ಇವು ನಿಮ್ಮ ಅಣ್ಣ ಇವು? ಅಲ್ಲ ಚವ ಇನ್ನೂ ಇಲ್ಲ.
ಇನ್ನೂ ಇಲ್ಲ ಸರ್.
ಏನು ಹೇಳ್ತೀರಿ ವ್ಯಾಪಾರ?
ವ್ಯಾಪಾರ ಎಪ್ಪತ್ತೈದು ಸಾವಿರ ಹೇಳಿದೆ.
ಎಪ್ಪತ್ತೈದು ಹೇಳ್ತೀರಿ. ಹಾಂ ಹಾಂ ಹಾಂ. ಸ್ವಾಮಿ ನಿಮ್ಮದ ಇದು? ಅಲ್ಲಿ ನಿಂತ್ಕೊಳ್ಳಿ. ಯಾವ ಊರಣ್ಣ? ನೀರಲ್ಲಿ. ಇದು ಬೀದ್ವರಿನ ಇದು? ಏನು ರೇಟು?
ಎರಡು ಲಕ್ಷ.
ಎರಡು ಲಕ್ಷ ಹೇಳ್ತೀರಿ. ಇದು ಅದು ಅಲ್ಲೆಷ್ಟು?
ಆರಲ್ಲ ಇದು.
ಆರಲ್ಲ.
ಇನ್ನೂ ಇಲ್ಲ.
ಅಣ್ಣ, ಒಂದು ಆಕಳಿಗೆ ಏನು ಚಾರ್ಜ್ ಮಾಡ್ತೀರಾ?
ಸಾವಿರ ರೂಪಾಯಿ ರೀ.
ಒಂದು ಸಾವಿರ ರೂಪಾಯಿ.
ಹಾಂ.
ಯಾವ ಕಾಲದಿಂದ ನಿಮ್ಮ ಮನೇಲಿ ಇರುತ್ತೆ ಗೂಳಿ?
ಹಾಂ, ಇರ್ತಾರೆ.
ಎಷ್ಟು ವರ್ಷದಿಂದ?
ಈಗ ಮತ್ತೆ ಇಪ್ಪತ್ತು ವರ್ಷದಿಂದ ಐತೆ.
ಇಪ್ಪತ್ತು ವರ್ಷದಿಂದ ಕಟ್ತಾ ಇದ್ದೀರಾ ನೀವು. ಹಾಂ ಹಾಂ ಹಾಂ. ತಮ್ಮದು ಮೊಬೈಲ್ ನಂಬರ್ ಸರಿ ಹೇಳೋಣ.
ಹಾಂ, ನೈನ್ ಒನ್ ರೀ, ಜ nine one zero eight seven six seven two eight seven ರೀ.
ನಿಮ್ಮ ಹೆಸರು?
ಕಲ್ಯಾಣ್.
ನೇದಲ್ಗಿ ಅಂತನಾ? ಯಾವ ಯಾವ ತಾಲೂಕು?
ಅದು ಜೇವರ್ಗಿ ತಾಲೂಕು.
ಜೇವರ್ಗಿ. ನೇದಲ್ಗಿ. ಅಲ್ಲಿಂದ ಬರ್ತೀರಾ ಜೇವರ್ಗಿ ತಾಲೂಕಿಂದ? ಹಾಂ.
ಚೆನ್ನಾಗಿ ಬೆಳೆಸಿದ್ದೀರಿ, ಚೆನ್ನಾಗಿ ಸಾಕಿದ್ದೀರಾ. ಇವಕ್ಕೆಲ್ಲ ಎಷ್ಟು ಖರ್ಚು ಬರ್ತದೆ ರೀ?
ಅದು ವರ್ಷಿಗೆ ಐವತ್ತು ರೂಪಾಯಿ ಬರ್ತಾರೆ.
ಹೌದಾ? ಹಾಂ, ಅದ್ರ ಖರ್ಚು ದುಡ್ಕೊಬಿಡುತ್ತೆ ಅಲ್ವಾ?
ಹಾಂ ಹಾಂ.
ಚಲೋ ಇದೆ.
ನಮ್ಮ ಇಟ್ಟೆ ಮೂರೇ ಅವ್ರಿ ಆ ಕಡೆ ಅದು ಮತ್ತೆ ಅವ್ರ ಯಾರಿಗೊಂಡ್ರಿ.
ಹಾಂ ಹಾಂ, ಈ ಕರುಗಳು ನಿಮ್ಮವೆಲ್ಲ? ಇವಕ್ಕೇನು ಹೇಳ್ತೀರಾ? ಎಷ್ಟಲ್ಲಿ ಇವು?
ಹಾಂ ರೀ. ಅವು ಬಾಯಿ ಗುಡವ್ರಿ.
ಬಾಯ್ಗುಡೆ ರೇಟು?
ರೇಟ್ ಅವಕ್ಕೆ ಒಂದು ಲಕ್ಷ ಹೇಳಿದೇವ್ರಿ.
ಹಾಂ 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 ರೀ.
ಅವ್ರಿಗೆ ಒಂಜರ ಇದು ಆಗ್ಬೇಕಲ್ಲ.
ಯಾವ ಊರು ರೀ ನಿಮ್ಮೂರು?
ಚಿಕ್ಕಬೇನೂರು ರೀ.
ಚಿಕ್ಕಬೆನ್ನೂರು.
ಹಾಂ ರೀ, ನಿನ್ನೆ ಬಂದಿದ್ದೇವೆ ರೀ.
ಇವತ್ತು ಬಂದ್ರಾ, ನಿನ್ನೆ ಬಂದ್ರಾ? ಹಾಂ ಹಾಂ ಹಾಂ. ಎಷ್ಟು ಜೋಡಿ ಇದೆ ರೀ?
ಅಯ್ಯೋ, ಒಂದು ಐದಾರು ಜೋಡ ಅವ್ರಿ.
ಹಾಂ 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 ಹಾಂ. ಇದು ಎಷ್ಟಲ್ಲೂ?
ಇದು ಹಲ್ಲ ಹಚ್ಚಿಲ್ಲ ರೀ.
ಎಲ್ಲ ಹಚ್ಚಿಲ್ಲ.
ಇನ್ನೆಲ್ಲ ಚೀಲ. ರೇಟು?
ಅರವತ್ತೈದು.
ಅರವತ್ತೈದು ಹೇಳ್ತೀರಾ? ಹಾಂ ಹಾಂ.
ಬರ್ಲಿ ಚೆನ್ನಾದಾಗ ಎಲ್ಲ.
ಇದು ಒಂಟಿನಾ?
ಹಾಂ ಒಂಟಿ ಸಲಗಾರಿ ಇದು.
ಹಾಂ, ಒಂಟಿ
ಹಾಂ ಹಾಂ. ಎಷ್ಟು ಅಲ್ಲೂ?
ಇಡ ಹಲ್ಲ ಹಚ್ಚಲ್ರಿ.
ಎಲ್ಲಿ
ಹಾಂ, ಭಾರಿ ಇದೆ. ಇದೇನು ಹೇಳ್ತೀರಾ?
ಇದಕ್ಕೆ ಒಂದು ಹತ್ತು ಹೇಳ್ತೇವೆ ರೀ.
ಒಂದು ಹತ್ತು ರೀ.
ಒಂದು ಹೊತ್ತು ಹೇಳ್ತೀರಾ? ಹಾಂ ಹಾಂ. ತಮ್ಮದು ಮೊಬೈಲ್ ನಂಬರ್ ಹೇಳ್ಬೇಕಲ್ಲ, ಯಾರು ಹೇಳ್ತೀರಾ?
ಮೊಬೈಲ್ ನಂಬರ್ ತೋರಿಲ್ಲ.
ಹಾಂ, ಹೇಳ್ರಿ.
Nine five three five eight three nine seven double three.
ನಿಮ್ಮ ಹೆಸರು?
Girmalla Karikeri, Chikkabenur.
ಹಾಂ, Okay. ಹಾಂ, ಇದು ಬರ್ ಇದು ಇದು ಒಂಟಿನಾ?
ಹಾಂ, ಅದು ಒಂಟಿ.
ಇದೆಷ್ಟು ಹೇಳ್ತೀರಾ? ಎಪ್ಪತ್ತೈದು ಹೇಳಿದ್ರಿ. ಇವೆಷ್ಟಲ್ಲಣ್ಣ?
ಅದು ಅಲ್ಲ, ನಾಲ್ಕಲ್ಲಿ ಅದು.
ನಾಲ್ಕಲ್ಲಿ. ಇದಕ್ಕೆ ಕಿಮ್ಮತ್ತು?
ಅದಕ್ಕೆ ಮತ್ತೆ ಜೋಡಿ ಒಂದು ಇಪ್ಪತ್ತು ಹೇಳಿದೇವೆ.
ಹಾಂ, ಚಲೋ ಇದಾವೆ ರೀ. ಕೆಲಸಕ್ಕೆಲ್ಲ ಹೇಗಿದಾವೆ ರೀ?
ಗಳಕ್ಕೆ ಚಲೋ ಅದಾವ ರೀ.
ಹಾಂ ಹಾಂ ಹಾಂ.
ಎರಡು ಎಲ್ಲ ಹೊಂಡಬೇಕು. ನೀವು ಏಳು ಅವತ್ತಂದ್ರೆ ಪ್ರಾಬ್ಲಮ್ ಆಗ್ತದ. ಎರಡು ಕಡೆ ಅಡ್ಡ ಆಗದ, ಅವು ಎರಡು ಎಲ್ಲ ಹೊಂಡಬೇಕು ಒಂದು ನಿಮಗೆ.
ಆಕಳು ಚಲೋ ಅದ ರೀ. ಎಷ್ಟನೇ ಸೂಲಣ್ಣ?
ಇದು ಎರಡನೇ
ಹಾಂ, ಚೊಚ್ಚಲದ್ರಿ.
ಚೊಚ್ಚಲ ಇನ್ನೂ? ಹಾಂ ಹಾಂ, ಭಾರಿ ಇದೆ ರೀ. ಏನು ಹೇಳ್ತೀರಿ ರೇಟು?
ರೇಟ್ ಅರವತ್ತು ಸಾವಿರ ರೀ.
ಅರವತ್ತು ಸಾವಿರ ಹೇಳ್ತೀವಿ. ಕಾಮಧೇನು ಇದ್ದಂಗೆ ಇದೆ ರೀ. ಯಾ ಮೊಬೈಲ್ ನಂಬರ್ ಹೇಳೋಣ ಯಾರಾದರೂ ನಿಮ್ಮದು?
ನಮ್ಮದು ರೀ.
ಹಾಂ, ಇಲ್ಲಿ ಇಲ್ಲಿ ಬನ್ನಿ ಅಣ್ಣ, ಇಲ್ಲಿ ಬನ್ನಿ. ನಂಬರ್ ಹೇಳಿ, ಯಾರಾದರೂ ಬೇಕು ಅಂದರೆ ಕರೆ ಮಾಡ್ತಾರೆ ನಿಮಗೆ.
ಏ ನಮ್ಮದು ಕಾತು, ನಮ್ಮ ನಂಬರ್ ಹೇಳೋರಿಗೆ.
ನಂಬರ್ ಹೇಳಿ ಅಣ್ಣ.
ನಿಂದೆ ಹೇಳು, ನಿಂದೆ ಹೇಳು,
ನಿಮ್ಮದೇ ನಿಮ್ಮದೇ ಹೇಳಿ, ಪರವಾಗಿಲ್ಲ.
ಇಲ್ಲ, ಅವ್ರದ್ದೇ ಹೇಳ್ತಲ್ಲ ಜರ ಸರಿ.
ನಿಂದೆ ಹೇಳು, ನಿಂದೆ ಹೇಳು. ಹಂಗೆ ಹೇಳು, ಬಾಯಿ ಬೇಡ.
ಹಾಂ, ನಂಬರ್ ಹೇಳ್ರಿ.
Seven zero double C double two double two ಐತ್ರಿ.
ಹಾಂ ಹಾಂ ಹಾಂ
ಡಬಲ್ ಟೂ ಅದನ ಜೀರೋ ಫೈವ್ ರೀ, ಸಿಕ್ಸ್ ಜೀರೋ ರೀ, ನೈನ್ ಒನ್ ರೀ.
ಹಾಂ ಹಾಂ ಓಕೆ.
ಮುಂದೆ ಮಾತಾಡ್ ಚರ್ಮ ನೀನು.
ಅಣ್ಣವ್ರ ಹೆಸರು, ತಮ್ಮ ಹೆಸರು?
ರಮೇಶ್ ಮೋರೆ, ಸಾವಳ ಸಂಘ.
ಯಾವ ಊರು? ಸಾವಿರ ಸಂಘದವರು. ಹಾಂ, ನಿಮ್ಮೂರಲ್ಲಿ ಭಾಳ ದನಗಳಿದಾವೆ ರೀ.
ಹಾ, ಏನಾರ ರಗಡ ಐತ್ರಿ.
ಬೀಜದೋರಿಗಳಿದ್ದಾವೆ. ಹಾಂ, ಭಾಳ ಇದ್ದಾವೆ.
ಎಮ್ಗಳವ, ದನಗಳವ, ಎಲ್ಲ ರೈತರು ನಾವು.
ಹೌದು ಹೌದು ಹೌದು. ಸಮಾಧಾನ.
ಸುಮ್ಮದಿಂದ ದಿನ ಕಡ್ನಾಗ ಬಿಡ್ತೇವಲ್ಲ.
ಹಾಂ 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 ಹಾಂ. ಅಣ್ಣ, ಯಾವ ನಾವು ಇವು? ಕುಮಟ್ಗಿ. ಹಾಂ ಹಾಂ. ಎಷ್ಟಲ್ಲು ಗಾಡಿಯಲ್ಲಿ ಮಾಡ್ಯಾವ? ರೇಟ್ ಏನು ಹೇಳ್ತೀರಿ? ಹಾಂ ಹಾಂ. ಚಲೋ ರೀ ಕೆಲಸಕ್ಕೆ.
ಹ್ಞೂ ರೀ, ನಾನು ಹೊಡೆದು ರೊಕ್ಕ ಕೊಡ್ರಿ.
ಹಾಂ, ಹೌದಾ? ಎಷ್ಟು ವರ್ಷ ಕೆಲಸ ಮಾಡಿದ್ದೀರಾ ನೀವು?
ಹಾಂ ರೀ,
ಎಷ್ಟು ವರ್ಷ ಮಾಡಿದ್ದೀರಾ ಕೆಲಸ?
ನಾಲ್ಕೈದು ವರ್ಷ ಆಯ್ತು ಮಾಡ್ಲಕತ್ತಿದೇವ್ರಿ ಅಡ್ಡಲ್ಲ ಹಿಡ್ಕೊಂಡು.
ಹೌದಾ? ಓ, ಚೆನ್ನಾಗಿ ದುಡಿಮೆ ಮಾಡಿದ್ದಾವೆ. ಹಾಂ, ಚಲೋ ಅವ್ರಿ.
ಕಬ್ಬನ ಪಬ್ಬನ ಎಲ್ಲ ಹೋಗಿದ್ದೇವ್ರಿ.
ಹಾಂ ಹಾಂ.
ಬರ್ರಿ ಬರ್ರಿ, ಎಲ್ಲ ಹಂದುಡ್ ಮಾಡಿ ಕರ್ಕೊಂಡು ಹೋಗ್ರಿ. ಎಲ್ಲ ಎತ್ಕೊಂಡು ಹೋಗ್ರಿ. ನೀವು ಯಾರ್ದ ನಾವು ಯಾರ್ದನ ಇವ್ರಿ ಇಲ್ಲಿ.
ನಿಮ್ಮ ಅಣ್ಣ ಇವು? ಇಲ್ಲ, ಯಾರು ಇಲ್ಲ. ಹಾಂ, ಚಾನಲ್ದು ರೀ, ಯೂಟ್ಯೂಬ್ ಚಾನಲ್ದು. ಹಾಂ, ನಿಮ್ದಾ? ಹಾಂ, ಬನ್ನಿ ಬಾ ಅಣ್ಣ.
ತಮ್ಮ ಹೆಸರು ಹೇಳಿ ಅಣ್ಣ.
ನಮ್ಮ ಹೆಸರು ರೇವಪ್ಪ ಹಿರಣ್ಣ ಬ್ರದರ್ ರೀ, ಇಂಡಿ ತಾಲೂಕು ಚೋರಿ.
ಊರು? ಹಾಂ ಹಾಂ. ಎಷ್ಟಲ್ಲ
ಇದು ಹರಲ್ ಐತ್ರಿ, ಒಂದು ನಾಲ್ಕಲ್ಲಿ ಎರಡಲ್ಲಿ ಇದಾವೆ.
ಇದು ಆಕಳು? ಎಷ್ಟನೇ ಸೂಲು?
ಇದು ಮೂರನೇ ಸೋಲ್ ರೀ.
ಮೂರನೇ ಸೂಲಾ?
ಮೂರನೇ ಸೋಲ್ ರೀ. ಭಾಳ ಒಳ್ಳೆ ತಳಿ ರೀ.
ಹಾಂ ಹಾಂ.
ಅದಕ್ಕೆ ಈ ಸ್ಟಾಪಿನಲ್ಲಿ ಒಂದು ಒಳ್ಳೆ ಕಿಮ್ಮತ್ತಿನ ಆಕಳಾಗುವಂಥ ಸಾಧ್ಯತೆ ಇದೆ ರೀ.
ಅದೇ ಅದೇ. ಹಾಲು ಎಷ್ಟು ಹಿಂಡ್ತದೆ ರೀ?
ಅದು ಹಾಲು ಒಂದು ಎರಡೂವರೆ ಲೀಟ್ರ್ ಮೂರು ಲೀಟ್ರ್ ಹಿಂಡ್ತೈತೆ ರೀ.
ಹೌದಾ?
ಹೌದು ರೀ.
ಹಾಂ.
ಮತ್ತು ಒಳ್ಳೆ ಉಳುವಂಥ ಒಳ್ಳೆ ಜವಾರಿ ತಳಿ ಆಕಳು.
ಜವಾರಿ ಆಕಳು ಮೂರು ಲೀಟ್ರು ಅಂದರೆ ದೊಡ್ಡ ಇದು ರೀ, ಚಲೋ ಅದ ರೀ.
ಹಾಂ, ಹೌದು,
ಒಳ್ಳೆ ತಳಿ, ಒಳ್ಳೆ ಜಾತಿ.
ಒಳ್ಳೆ ಜಾತಿ.
ಹಾಂ.
ನಮ್ಮ ಇಂಡಿ ತಾಲೂಕಿನ ಹೊಲದಲ್ಲ ಇಂಥ ಜಾತಿ ತಳಿನೇ ಹೆಚ್ಚಿರ್ತಾವೆ ರೀ.
ಹೌದಾ?
ಹೆಚ್ಚನತ್ತ ಇಂಥ ಸಾಗಣೆ ಮಾಡ್ತೇವೆ ನಾವು.
ಹಾಂ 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 ಹಾಂ.
ಮತ್ತು ಕರು ಕೊಡ್ಲಕ್ಕೂ ಒಳ್ಳೆ ರೀತಿ ಕರ ಕೊಡ್ತಾವೆ ರೀ.
ಓಕೆ.
ಮತ್ತು ಸರಿಯಾದ ರೀತಿಯಲ್ಲಿ ಕಟ್ತಾವೆ ರೀ.
ಹಾಂ.
ಅದಕ್ಕಾಗಿ ಏನದ ಇಂಥ ತಳಿನೇ ಸಾಕೋದು ಹೆಚ್ಚು ಮಾಡ್ತೇವೆ ರೀ.
ಎಷ್ಟು ಹೇಳಿದ್ರಿ ಇದು ರೇಟು?
ಇದು ರೇಟ್ ಮೂವತ್ತೈದು ಸಾವಿರ.
ಮೂವತ್ತೈದು ಹೇಳ್ತೀರಿ. ಹಾಂ ಹಾಂ ಹಾಂ. ತಮ್ಮದು ಮೊಬೈಲ್ ನಂಬರ್ ಹೇಳಿ.
ಡಬಲ್ ನೈನ್ ಫೋರ್ ಫೈವ್ ರೀ nine double three eight two six ರೀ.
ಹಾಂ, ಯಾವಾಗಲೂ ಆಕಳು ನಿಮ್ಮ ಮನೇಲಿ ಸದಾ ಇರ್ತಾವಲ್ಲ?
ಹಾಂ, ಸದಾ ಇರ್ತಾವೆ ರೀ. ಖಾಯಂ ನಾಲ್ಕು ಐದು ಆಕಳು ಇರ್ತಾವೆ ಸರ್.
ಯಾವ್ದು? ಹೌದಾ?
ಹೌದು ಸರ್.
ಯಾವ್ದು ಬೇಕು ಅಂದರೆ ನಿಮ್ಗೆ ಕರೆ ಮಾಡ್ಬೋದು ನಿಮಗೆ.
ಬೇಕಂದ್ರೆ ಕರೆ ಮಾಡ್ಬೋದು ಸರ್.
ಹಾಂ, ಮಾಡ್ತಾರೆ ರೀ, ಮಾಡಿ.